ಎಷ್ಟೋ ಜನ ಮಿಸ್ಟರ್ ಒಲಿಂಪಿಯಾಗ ಟ್ರೈ ಮಾಡಿದ್ದಾರೆ, ಒಂದಿಬ್ಬರು ಇದುವರೆಗೂ ಸ್ಟೇಜ್ ಹತ್ತಿದ್ದಾರೆ ಮೆನ್ಸ್ ಫಿಸಿಕಲ್. ಅದೂ ಮೆನ್ಸ್ ಫಿಸಿಕ್ ಆಗಿರ್ಬೋದು, ಕ್ಲಾಸಿಕ್ ಆಗಿರ್ಬೋದು ಅಥವಾ body building ಆಗಿರ್ಬೋದು, ಯಾಕೆ ಇಂಡಿಯನ್ಸ್ಗೆ ಸ್ಟೇಜ್ ಹತ್ತಕ್ಕೆ ಆಗ್ತಿಲ್ಲ? ಎಷ್ಟು ವರ್ಷ ಆಗ್ಬೋದು ಸರ್ ಇನ್ನು ಹತ್ತೋದಕ್ಕೆ?
ನನ್ನ ನನ್ನ ಪ್ರಕಾರ ಕೇಳಿದ್ರೆ, ಒಂದು ಒಲಿಂಪಿಯಾ ಸ್ಟೇಜ್ ಮೇಲೆ ಹೋಗಿ ಒಂದು ಒಲಿಂಪಿಯಾ ವಿನ್ ಆಗಬೇಕು ಅಂತ ಹೇಳಿದ್ರೆ ಇಂಡಿಯನ್ ಬಾಡಿ ಬಿಲ್ಡರ್ಸ್ಗೆ ನನಗೇನಿಲ್ಲ ಅಂದರೂ ಇನ್ನೊಂದು ಹದಿನೈದು ಇಪ್ಪತ್ತು ವರ್ಷ ಬೇಕು ಅನಿಸುತ್ತೆ.
ಓಕೆ
ನನ್ನ it is personally, again it is I cannot talk for everyone, ನನ್ನ ಪರ್ಸ್ನಲ್ ಒಪಿನಿಯನ್ ಅದು. ಯಾಕೆ ಅಂತ ಕೇಳಿದ್ರೆ, ನಮಗೆ ಅಲ್ಲಿ ಸಿಗೋಂಥ ಫುಡ್ ಆಗಲಿ, ಅಲ್ಲಿ ಸಿಗ್ ಸಿಗೋಂಥ ಇವಾಗ ಸ್ಟೆರಾಯ್ಡ್ಸ್ ಅಂತ ಹೇಳ್ಬೋದು, ಅಲ್ಲಿ ಸಿಗೋಂಥ ಸ್ಟೆರಾಯ್ಡ್ಸ್ಗೆ ನಮಗಿನ್ನ ಎಕ್ಸ್ಪೋಜರ್ ಇಲ್ಲ ಇಲ್ಲಿ. ಪ್ಲಸ್ ಅಲ್ಲಿ ಸಿಗೋದಿಂದ ಅಲ್ಲಿ ಸಿಗೋಂಥ ಲೆವೆಲ್ ಆಫ್ ಕೋಚ್ಗಳ ಬಗ್ಗೆ ನಮ್ಗೆ ಇಲ್ಲಿ ಸಿಗ್ತಾ ಇಲ್ಲ ಇನ್ನು. ನಾನೇನು ಆವಾಗಲೇ ಹೇಳಿದೆ ನಿಮಗೆ, ಒಬ್ಬ ಕೋಚ್ ಅನ್ನೋನು ನಿಮ್ಮ ಪಕ್ಕದಲ್ಲೇ ಇಟ್ಕೊಂಡು ಮಾಡೋದಕ್ಕೂ ನಿಮ್ಗೆ ಆನ್ಲೈನ್ ಇಟ್ಕೊಂಡು ಮಾಡೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಇಲ್ಲಿಂದ ತುಂಬ ಜನ ನಾನು ಒಬ್ಬ ಫಾರಿನ್ ಕೋಚ್ ಹತ್ರ ತೊಗೊಂಡು ಟ್ರೈನಿಂಗ್ ತೊಗೊತೀನಿ ಅಂತ ಹೋಗ್ತಾರೆ, but the result is still not the same. So there are things like this which are affecting us a lot. Plus one more thing is, at least I feel personally, ನನಗೆ ಏನನ್ಸುತ್ತೆ ಅಂದರೆ ನಮ್ಮ ಜನ್ ನಮ್ಮ ಜೆನೆಟಿಕ್ಸ್ ಆಗಲಿ, ನಮ್ಮ ಜೆನೆಟಿಕ್ಸು ಇನ್ನು ಆ ಒಲಿಂಪಿಯಾ ಲೆವೆಲಲ್ಲಿ ಹೋಗಿ ಕಂಪೀಟ್ ಮಾಡೋ ಅಂಥದ್ದು ಬಂದಿಲ್ಲ ಅಂತ ಅನ್ಸುತ್ತೆ ನಮಗೆ ಇನ್ನು.
ಓಕೆ
ಪ್ಲಸ್ ನಮ್ಮ ಇಲ್ಲಿ ಇರೋ ಫೆಡ್ರೇಷನ್ನು ನಮ್ಮನ್ನ ಆ ಲೆವೆಲಿಗೆ ತೊಗೊಂಡೋಗಿ ಬಿಡುತ್ತೆ ಅಂತ ನನಗೂ ಅನ್ಸೋದಿಲ್ಲ. I H F F ಆಗಲಿ, ಶೇರ್ ಓವರ್ ಆಗಲಿ, ಒಂದು ಈವೆಂಟ್ ಅಂತ ಮಾಡಿದ್ರೆ ಬರೀ ಕಾಸು ಮಾಡೋದು ನೋಡ್ತಾರೆ. ನಾನು ಕಂಪೀಟ್ ಮಾಡಿ ಬಂದಿದ್ದೀನಿ personally. So my opinion is, ಅವರಿಗೆ ಜನ ಬೇಕು, ಬಂದ್ಬಿಟ್ಟು ಕಾಂಪೀಟ್ ಮಾಡಬೇಕು, ನಾನು ಕಾಸು ಮಾಡಬೇಕು ಅನ್ನೋದು ಮಾಡ್ತಾರೆ ಅಷ್ಟೇ ಹೊರತು ನಾನೊಬ್ಬ ಕಾಂಪಿಟೇಟರ್ನ ನಾನು ಆ ಸ್ಟೇಜಿಗೆ ತೊಗೊಂಡೋಗಿ ಬಿಡಬೇಕು ಅನ್ನೋದನ್ನ ಮೈಂಡ್ಸೆಟ್ ನಾನು ಯಾರ ಹತ್ರನೂ ನೋಡಿಲ್ಲ ಇದುವರೆಗೂ. So for that mindset to change it takes at least five to ten years. ನಾವು ಆಫ್ಟರ್ that ನಮ್ಮ ಬಾಡಿ ಬಿಲ್ಡರ್ಸು ಕಂಪೀಟ್ ಮಾಡಬೇಕು ಅಂದರೆ ಇನ್ನೊಂದು ಹತ್ತು ವರ್ಷ ಬೇಕು ಅನ್ಸುತ್ತೆ.
ಓಕೆ
ಸೊ ಆ ಲೆವೆಲ್ ಫಿಸಿಕ್ಗೆ ತೊಗೊಂಡೋಗಿ ಅಲ್ಲೋಗಿ ಕಂಪೀಟ್ ಮಾಡೋಕ್ಕೆ ನನ್ನ ಪ್ರಕಾರ ಇನ್ನೊಂದು ಟ್ವೆಂಟಿ ಇಯರ್ಸ್ ಅಟ್ಲೀಸ್ಟ್ ಬೇಕು ಇಂಡಿಯನ್ ಬಾಡಿ ಬಿಲ್ಡರ್ಸ್ಗೆ ಒಂದು.
ಸರ್, ನನ್ನ ಒಪಿನಿಯನ್ ಒಂದು ಕೊಡ್ತೀನಿ ಸರ್ ನಾನಿಲ್ಲಿ. ನಿಜವಾಗ್ಲೂ ಒಲಿಂಪಿಯಾಗ ಹೋಗ್ಬೇಕಾ? ಫಸ್ಟ್ ಆಫ್ ಆಲ್ ಇಂಡಿಯನ್ಸು ಅನ್ನೋದು ಒಂದು ಕ್ವೆಶನ್ ಬರುತ್ತೆ. ಯಾಕಂದರೆ ನಮ್ಮಲ್ಲೇ ಆ ಥರ ಒಂದು ಫೆಡರೇಷನ್, ನಮ್ಮಲ್ಲೇ ಆ ಥರ ಒಂದು ಕಾಂಪಿಟೇಷನ್ ಮಾಡೋದು ಕರೆಕ್ಟ್ ಅನ್ಸುತ್ತಾ ನಿಮಗೆ? ಇಲ್ಲ ಮೋಸ್ಟ್ ಆಫ್ the Indians ಇವಾಗ ಆ್ಯಕ್ಟಿಂಗಲ್ಲಿ ಹೆಂಗೆ ಆಸ್ಕರ್ ಬೇಕು ಆಸ್ಕರ್ ಬೇಕು ಅಂತ ಅದೊಂದು ಕ್ರೇವಿಂಗ್ ಇರುತ್ತೆ.
ನಿಜ.
ಬಟ್ ಅದು ಕರೆಕ್ಟಾಗಿ ಬೇಕಾ ನಮಗೆ ನಿಜವಾಗ್ಲೂ ಆಸ್ಕರ್ ಬೇಕಾ ನಮಗೆ ನಿಜವಾಗ್ಲೂ ಮಿಸ್ಟರ್ ಒಲಿಂಪಿಯಾ? ನಿಮ್ಗೇನು ಅನ್ಸುತ್ತೆ sir?
Mister Olympia is the biggest title in body building, ನಿಮಗೆಲ್ಲ ನಿಮಗೂ ಗೊತ್ತಿರುತ್ತೆ ಚೆನ್ನಾಗೆ.
Okay yes sir.
So ಒಬ್ಬ ಬಾಡಿ ಬಿಲ್ಡರ್ ಸ್ಟಾರ್ಟು ಅಂತ ಮಾಡಿದ್ರೆ ಆ ಸ್ಟೇಜ್ನ ನಾನು ಹತ್ತಬೇಕು ಒಂದ್ಸರಿ, ನಾನು ಆ ಸ್ಟೇಜ್ನಲ್ಲಿ ಒಂದು ಟ್ರೋಫಿ ಹಿಡಿಬೇಕು ಅನ್ನೋದನ್ನು ಅವ್ರಿಗೆ ಯಾವಾಗಲೂ ಕನಸಾಗಿರುತ್ತೆ. So my personal opinion is still ಮಾಡಿ, ಆದರೆ ನಮ್ಗೆ ಇಲ್ಲಿ ಸಪೋರ್ಟ್ ಸರಿ ಇಲ್ಲ ಅಂತ ನನ್ನ ಒಪಿನಿಯನು.
Okay
ಸೊ ಆ ಲೆವೆಲ್ ಸಪೋರ್ಟ್ ಬರೋಕ್ಕೆ ಇನ್ನೂ ಟೈಮ್ ತೊಗೊಳುತ್ತೆ. But being a Mister Olympia is nothing wrong. Like everyone dreams of it. Like ಎಲ್ಲರಿಗೂ ಅದೊಂದು ಡ್ರೀಮು, ಅಲ್ಲಿ ಹೋಗಿ ಆ ಸ್ಟೇಜ್ ಮೇಲೆ ಒಂದು ಟ್ರೋಫಿ ಹಿಡಿಯೋದೇ ಒಂದು ಡ್ರೀಮು, ಅಟ್ಲೀಸ್ಟ್ ಅಲ್ಲಿ ಹೋಗಿ ಕಂಪೀಟ್ ಮಾಡೋದೇ ಒಂದು ಡ್ರೀಮು.
yup ಹೌದು.
So I still prefer being a Mister Olympia some day.
All the best for that sir.
Thank you.
Sir, ಇದನ್ನು ಕಂಟಿನ್ಯೂಸ್ ಆಗಿ ನಾನು ಇನ್ನೊಂದು ಕ್ವೆಶನ್ ಕೇಳ್ಬಿಡ್ತೀನಿ ಸರ್. ಎಲ್ರಿಗೂ ಗೊತ್ತು body building is the most expensive sport ಅಂದರೆ ತಪ್ಪಾಗೋದಿಲ್ಲ. It's very very expensive sport with no support.
ನಿಜ ನಿಜ
ಇವತ್ತೊಬ್ಬ ಇಂಡಿಯನ್ ಆಗಲಿ ಅಥವಾ ಬೇರೆ ದೇಶದವ್ರಾಗಲಿ ಅವ್ರ ಮೇಲೆ ಅವರೇ ಇನ್ವೆಸ್ಟ್ ಮಾಡ್ಕೊಬೇಕು.
ನಿಜ
ನಾನು ಒಬ್ಬ ತುಂಬ ಫೇಮಸ್ ಬಾಡಿ ಬಿಲ್ಡರ್ದು, ಇಂಟರ್ನ್ಯಾಷನಲ್ ಬಾಡಿ ಬಿಲ್ಡರ್ದು ವೀಡಿಯೋ ನೋಡ್ತಿದ್ದೆ ನಾನು. ಅವ್ರು ಎಕ್ಸ್ಪ್ಲೇನ್ ಮಾಡ್ತಾರೆ ಅದರಲ್ಲಿ ನಾವು ಅನ್ಕೊತಿದ್ವಿ ಇಲ್ಲ ಇಂಟರ್ನ್ಯಾಷನಲಲ್ಲಿ ಅಲ್ಲಿ ಗೌರ್ಮೆಂಟ್ ಸಪೋರ್ಟ್ ಮಾಡುತ್ತೆ ಹಾಗೆ ಹೇಗೆ ಅಂತ. ಅವ್ರಿಗೂ ಪಾಪ ಏನೂ ಇಲ್ಲ, ಅವ್ರ ಇನ್ವೆಸ್ಟ್ಮೆಂಟ್ ಒಂದು ಹಂತಕ್ಕೆ ಹೋಗೋವರೆಗೂ ಅವರೇ ಇನ್ವೆಸ್ಟ್ ಮಾಡ್ಕೊಬೇಕು.
ನಿಜ.
ಇಷ್ಟು ಎಕ್ಸ್ಪೆನ್ಸಿವ್ ಇದೆ ಬಾಡಿ ಬಿಲ್ಡಿಂಗ್ ಸ್ಪೋರ್ಟು. ಕೆಲವೊಂದಷ್ಟು ಜನ ಮಕ್ಕಳು ಅಥವಾ ಹುಡುಗರು ಬರೋರು ಕೆಲಸ ಕಾರ್ಯ ಎಲ್ಲ ಬಿಟ್ಟು ಬಾಡಿ ಬಿಲ್ಡಿಂಗೇ ನಾನು ಮಾಡ್ತೀನಿ ಅಂತ ಅಪ್ಪ ಅಮ್ಮ ದುಡಿತಿದ್ರೆ ಅವ್ರ ಹತ್ರ ಕಾಸು ಇಸ್ಕೊಂಡು ನಾನು ಬಾಡಿ ಬಿಲ್ಡಿಂಗ್ ಮಾಡ್ತೀನಿ ಅಂತ ಬರ್ತಾರೆ. ಅಂಥವ್ರಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನಾನು ಒಂದು ಮಾತು ನಿಮ್ಗೆ ಹೇಳೋದಾದರೆ, ನಿಮ್ಮ ಬಾಡಿ ಬಿಲ್ಡಿಂಗ್ ಬಂದು ನೀವು ಕಾಸು ಖರ್ಚು ಮಾಡೋಕ್ಕೆ ರೆಡಿ ಇದ್ದರೆ ಮಾತ್ರ ಬಾಡಿ ಬಿಲ್ಡಿಂಗ್ ಎಂಟ್ರ್ ಆಗಿ. ಯಾಕಂದರೆ ನೀವು ಬಾಡಿ ಬಿಲ್ಡಿಂಗ್ ತುಂಬ ಜನ ಬರ್ತಾರೆ, ನನಗೆ ಸೋರ್ಸ್ ಆಫ್ ಇನ್ಕಮ್ ಇರಲ್ಲ, ನನ್ನ ಅಪ್ಪ ಅಮ್ಮ ಹತ್ರ ಕಾಸು ಕೇಳ್ಕೊಂಡು ಮಾಡ್ತೀನಿ, ಅವ್ರ ಹತ್ರ ಕಾಸು ಕೇಳ್ಕೊಂಡು ಮಾಡ್ತೀನಿ ಅಂತ ಬರ್ತಾರೆ. ಅಥವಾ ನಾನೊಂದು ಲಕ್ಷ ಎರಡು ಲಕ್ಷ ಸೇವ್ ಮಾಡಿ ಇಟ್ಕೊಂಡಿದ್ದೀನಿ, ಅದ್ರಲ್ಲಿ ಕಾಸು ಮಾ ನಾನು ಬಾಡಿ ಬಿಲ್ಡಿಂಗ್ ಮಾಡ್ತೀನಿ ಅಂತ ಬರ್ತಾರೆ. ಅಂಥವ್ರು ಪ್ಲೀಸ್ ಮಾಡಬೇಡಿ, ಯಾಕಂದರೆ ಕಾಸು ವೇಸ್ಟ್ ಮಾಡಬೇಡಿ. ಇವಾಗ ಬಾಡಿ ಬಿಲ್ಡಿಂಗ್ ಅನ್ನೋದು ಹೆಂಗೆ ಅಂದರೆ, ನಿಮ್ಗೊಂದು ರೆಗ್ಯುಲರ್ ಇನ್ಕಮ್ ಇಟ್ಕೊಂಡು ನಿಮ್ಗೊಂದು ಎಕ್ಸ್ಟ್ರಾ ಸೋರ್ಸ್ ಆಫ್ ಇನ್ಕಮ್ ಇಟ್ಕೊಂಡು ಮಾಡೋದಾದರೆ ಪರವಾಗಿಲ್ಲ. ಯಾಕಂದರೆ ಬಾಡಿ ಬಿಲ್ಡಿಂಗ್ ತುಂಬ ಎಕ್ಸ್ಪೆನ್ಸಿವ್. ನೀವು ಆಲ್ರೆಡಿ ಮೆನ್ಷನ್ ಮಾಡಿದಿರಿ, it is the most expensive sport at least I have played.
Yeah
ನಾನು ನೋಡಿಲ್ಲ ನನ್ನ ಕಣ್ಣಾರೆ ಬೇರೆ ಯಾವ ಸ್ಪೋರ್ಟು ಇಷ್ಟು ಎಕ್ಸ್ಪೆನ್ಸಿವ್ ಇರೋದು. It is one of the most expensive sport. ಆ ಸ್ಪೋರ್ಟ್ನ ನೀವು ಎಂಟ್ರ್ ಆಗಿ ನೀವು ಆ ಲೆವೆಲಲ್ಲಿ ನೀವು ತೊಗೊಂಡು ಹೋಗ್ತೀರಾ ಅಂದರೆ ನಿಮ್ಗೆ ಅಷ್ಟೇ ಖರ್ಚಿರುತ್ತೆ, ನಿಮ್ಮ ಖರ್ಚು ಮಾತ್ರ ಅನ್ಲಿಮಿಟೆಡ್ ಬಾಡಿ ಬಿಲ್ಡಿಂಗಲ್ಲಿ.
ರಜತ್ ಸರ್, ನೀವು I T job ಮಾಡ್ತೀರಾ, ಮತ್ತೆ ಹೋಗಿ ಬಾಡಿ ಬಿಲ್ಡಿಂಗು ಮಾಡ್ತೀರಾ ಸರ್, ಹೇಗೆ ಮ್ಯಾನೇಜ್ ಮಾಡ್ತೀರಾ ಸರ್?
ಸರ್ ನನಗೆ ಏನಂದರೆ ಸ್ಟಾರ್ಟಿಂಗಲ್ಲಿ ನನಗೂ ತುಂಬ ಕಷ್ಟ ಆಯಿತು ಒಂದು ಜಾಬ್ ಮಾಡಿಕೊಂಡು ಇಲ್ಲ ಬಾಡಿ ಬಿಲ್ಡಿಂಗ್ ಮಾಡೋದಕ್ಕೆ. But again end of the day commitment, ನೀನು ಮಾಡಬೇಕು, ನಿನ್ನ ಆಸೆ ಇದ್ದಿದ್ದೆ, ನಿನ್ನ ಆಸೆ ಪೂರೈಸಬೇಕು ಅನ್ನೋದು ನಿನ್ನ ಮೈಂಡ್ಸೆಟ್ಟಲ್ಲಿ ಇದ್ದರೆ ನಿನ್ನ ಬಾಡಿ ಏಳು ಅವರ್ ನಿದ್ದೆ ಮಾಡಿದ್ರು ರಿಕವರಿ ಆಗುತ್ತೆ, ಒಂಬತ್ತು ಅವರ್ ನಿದ್ದೆ ಮಾಡಿದ್ರು ರಿಕವರ್ ಆಗುತ್ತೆ. So like there are days when I have slept for five hours six hours and still gone back to the gym and done what I have to do for the day. So ಹಂಗೆ ನೋಡೋಕ್ಕೋದ್ರೆ ನಿಮ್ಮ ಕಮಿಟ್ಮೆಂಟ್ ಅನ್ನೋದು ತುಂಬ ಇಂಪಾರ್ಟೆಂಟು. ಇನ್ನೊಂದೇನು ಅಂದರೆ, ನಾನು ಏನಕ್ಕೆ ಜಾಬ್ ಬಿಟ್ಟಿದ್ದೀರಾ ಇದನ್ನು ಮಾಡ್ಕೊಂಡು ಬಂದೀನಿ ಅಂದರೆ, ನಾನು ಜಾಬ್ ಬಿಟ್ಟು ನನಗೆ ಗೊತ್ತಿದ್ರೆ ಅಲ್ಲಿ ಎಕ್ಸ್ಪೆ ಎಕ್ಸ್ಪೆನ್ಸ್ ಎಷ್ಟು ಬೀಳುತ್ತೆ ಅಂತ. ನಾನು ಜಾಬ್ ಬಿಟ್ಟರೆ ನಾನು ಎಕ್ಸ್ಪೆನ್ಸ್ನ ಕವರ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ಅದೊಂದು ತುಂಬ ಇಂಪಾರ್ಟೆಂಟ್ ಆಗಿತ್ತು. ನನ್ನ ಸ್ಪಾನ್ಸರ್ ಅನ್ನೋರು ಯಾರೂ ಇರಲಿಲ್ಲ. ತುಂಬ ಜನ ಹೇಳ್ತಾರೆ ನೀವು ಬಾಡಿ ಬಿಲ್ಡಿಂಗ್ ಮಾಡಿದ್ರೆ ಒಂದು ಎರಡು ಕಾಂಪಿಟೇಷನ್ ಗೆದ್ದರೆ ಸ್ಪಾನ್ಸರ್ ಸಿಕ್ಬಿಡ್ತಾರೆ ಅಂತ. ತುಂಬ ಸುಳ್ಳು. ನಾನು ವೆರಿ ರೀಸೆಂಟಾಗೆ ಮಿಸ್ಟರ್ ಇಂಡಿಯಾ ಗೆಲ್ಲೋವರೆಗೂ ನನಗೆ ಯಾವ ಸ್ಪಾನ್ಸರು ಇರಲಿಲ್ಲ.
Okay
ಅದಾದಮೇಲೆ thanks to genetic nutrition ನನಗೆ ಮಂತ್ಲಿ ಒಂದು ಸ್ಟ್ಯಾಕ್ ಅಂತ ಕಳಿಸ್ತಾರೆ.
okay
So that is the first sponsor I got. At least till then I had to maintain all my expenses, be it steroids, be it supplements and everything.
okay
Nothing is cheap, ತುಂಬ ಎಕ್ಸ್ಪೆನ್ಸಿವ್ ಎಲ್ಲ.
okay
ಸೊ ಅದೆಲ್ಲ ಮೇಂಟೈನ್ ಮಾಡೋಕ್ಕೋಸ್ಕರ ನಾನು ಜಾಬು ಕಂಟಿನ್ಯೂ ಮಾಡಿದ್ದೆ ನಾನು. ಸೊ ನಾನು ಅವಾಗಲೇ ಹೇಳ್ದಂಗೆ ನಿಮ್ಗೊಂದು ಕಮಿಟ್ಮೆಂಟು, ನೀವು ಇದನ್ನು ಮಾಡಲೇಬೇಕು ಅನ್ನೋದು ನಿಮ್ಮ ಮೈಂಡಲ್ಲಿ ಬಂದರೆ you will be ready for everything. ಮಾಡೇ ಮಾಡ್ತೀರಾ ಅನ್ನೋದಕ್ಕೆ ನಾನು ಇಷ್ಟಪಡ್ತೀನಿ.
ಓಕೆ. Rajat sir Mister Bangalore ಮಾಡಿ ಇಷ್ಟು ಸಲ Mr karnataka ಗೆದ್ದು ಮಿಸ್ಟರ್ ಸೌತ್ ಇಂಡಿಯಾ ಆಗಿ ಮಿಸ್ಟರ್ ಇಂಡಿಯಾ ಆಗಿ ಇವತ್ತಿಗೂ ಕೆಲಸ ಮಾಡ್ತಿದ್ದಾರೆ. ಯಾಕಂದರೆ body building ಅಷ್ಟು ಎಕ್ಸ್ಪೆನ್ಸಿವ್ ಸ್ಪೋರ್ಟ್ಸ್. ಈ Podcast ಮುಖಾಂತರ ಯಾರಿಗೂ body building ಮಾಡಬೇಡಿ ಅಂತ ನಾವು ಹೇಳಕ್ಕೆ ಬರ್ತಿಲ್ಲ, ಖಂಡಿತ ಮಾಡಿ, ತುಂಬ ಒಳ್ಳೆ ಸ್ಪೋರ್ಟ್. ಬಟ್ ಅದಕ್ಕೆ ಅಂತ ಒಂದು ಡಿಸಿಪ್ಲಿನ್ ಇದೆ, ಒಂದು ಕಮಿಟ್ಮೆಂಟ್ ಇದೆ, ಅದಕ್ಕೆ ಅಂತ ಆದಂಥ ಒಂದು ಖರ್ಚಿದೆ, ಅದಕ್ಕೆ ಆದಂತಹ ಒಂದು ಎಫರ್ಟ್ ಇದೆ. ಅದನ್ನೆಲ್ಲ ಅರ್ಥ ಮಾಡಿಕೊಂಡು ಇಂಡಸ್ಟ್ರಿಗೆ ಎಂಟ್ರಿ ಕೊಡಿ ಸರ್. ಈಗ.